ರಲ್ಲಿ ನಡೆದಿದ್ದ ಕೊಲೆಯೊಂದರ ಸಂಬಂಧ ಮೂವರು ಆರೋಪಿಗಳಿಗೆ shivamogga ಕೋರ್ಟ್ ಜೀವಾವಧಿ ಶಿಕ್ಷೆ ನೀಡಿದೆ. ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಂದು ರಾತ್ರಿ shivamogga ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಲೆ ಘಟನೆ ನಡೆದಿತ್ತು. ಹೊಳಲೂರು ಗ್ರಾಮದ ವಾಸಿಗಳಾದ ರಿಯಾಸ್, ಮುನಿರಾಜು ಮತ್ತು ಅರುಣ್ ಅದೇ ಗ್ರಾಮದ ವಾಸಿ ಮಲ್ಲೇಶಪ್ಪ ಮೂವತ್ತೊಂಬತ್ತು ವರ್ಷ ವಯಸ್ಸಿನವರಿಗೆ ಚುಚ್ಚಿ ಕುತ್ತಿಗೆ ಕೊಯ್ದು ಸಾಯಿಸಿದ್ರು. ಈ ಸಂಬಂಧ ಮೃತನ ಸಹೋದರ ಕಂಪ್ಲೇಂಟ್ ಕೊಟ್ಟಿದ್ದ. shivamogga ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ ಮುನ್ನೂರ ಎರಡು ಸಹಿತ ಮೂವತ್ನಾಲ್ಕು ಅಡಿ ಕೇಸ್ ದಾಖಲಾಗಿತ್ತು. ಈ ಬಳಿಕ ಪ್ರಕರಣದ ಆಗಿನ ತನಿಖಾಧಿಕಾರಿಗಳಾದ ಸಂಜೀವ್ ಕುಮಾರ್ ಟಿ ಇವರು shivamogga ಗ್ರಾಮಾಂತರ ಪೊಲೀಸ್ ಠಾಣಾ ನ್ಯಾಯಾಲಯಕ್ಕೆ ಆರೋಪಿಗಳ ವಿರುದ್ಧ ದೋಷಾರೋಪಣಾ ಪತ್ರವನ್ನು ಸಲ್ಲಿಸಿದ್ರು. ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ shivamogga ದಲ್ಲಿ ಪ್ರಕರಣದ ವಿಚಾರಣೆಯನ್ನ ನಡೆಸಿತ್ತು. ಸರ್ಕಾರದ ಪರವಾಗಿ ಮಮತಾ ಬಿಎಸ್ ಸರ್ಕಾರಿ ಅಭಿಯೋಜಕರು ವಾದವನ್ನ ಮಂಡಿಸಿದ್ರು. ಇದೀಗ ಪ್ರಕರಣದ ವಿಚಾರಣೆ ಮುಗಿದಿದ್ದು ನ್ಯಾಯಾಧೀಶರಾದ ಮಾಳ ಸಿದ್ದಾರಾಧ್ಯ ಎಚ್ ಜೆ ಅವರು ತೀರ್ಪನ್ನ ನೀಡಿದ್ದಾರೆ. ಅಪರಾಧಿಗಳಾದ ರಿಯಾಸ್, ಮುನಿರಾಜು, ಅರುಣ್ ಎಂಬುವರಿಗೆ ಜೀವಾವಧಿ ಶಿಕ್ಷೆ ಮತ್ತು ತಲಾ ಇಪ್ಪತ್ತು ಸಾವಿರ ದಂಡ ಕಟ್ಟೋದಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಒಂದ್ ವೇಳೆ ದಂಡ ಕಟ್ಟೋದಕ್ಕೆ ವಿಫಲರಾದ್ರೆ ಆರು ತಿಂಗಳು ಸಾದಾ ಕಾರಾವಾಸ ಶಿಕ್ಷೆ ವಿಧಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ shivamogga ಗ್ರಾಮಾಂತರದಲ್ಲಿ ಒಂದು ಕೊಲೆ ಪ್ರಕರಣ ನಡೆದಿತ್ತು. ಜುಲೈ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತರಂದು ರಾತ್ರಿ shivamogga ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಲೆ ಘಟನೆ ನಡೆದಿತ್ತು. ಹೊಳಲೂರು ಗ್ರಾಮದ ವಾಸಿಗಳಾಗಿರುವಂತಹ ರಿಯಾಜ್, ಮುನಿರಾಜು ಮತ್ತು ಅರುಣ್ ಅದೇ ಗ್ರಾಮದ ಮಲ್ಲೇಶಪ್ಪ ಎನ್ನುವ ವ್ಯಕ್ತಿಯನ್ನ ಚಾಕುವಿನಿಂದ ಚುಚ್ಚಿ ಕುತ್ತಿಗೆ ಕೊಯ್ದು ಸಾಯಿಸಿದ್ರು. ಈ ಸಂಬಂಧ ಮೃತನ ಸಹೋದರ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. shivamogga ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿತ್ತು. ಅದಾದ ಬಳಿಕ ತನಿಖಾಧಿಕಾರ ತನಿಖಾಧಿಕಾರಿಗಳಾಗಿರುವಂತಹ ಸಂಜೀವ್ ಕುಮಾರ್ ಟಿ shivamogga ಗ್ರಾಮಾಂತರ ಪೊಲೀಸ್ ಠಾಣಾ ನ್ಯಾಯಾಲಯಕ್ಕೆ ಆರೋಪಿಗಳ ವಿರುದ್ಧ ದೋಷಾರೋಪಣಾ ಪತ್ರವನ್ನು ಸಲ್ಲಿಸಿದ್ರು. ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಇದೀಗ ಈ ಪ್ರಕರಣದ ವಿಚಾರಣೆ ನಡೆಸಿ ಆದೇಶವನ್ನ ಹೊರಡಿಸಿದೆ, ತೀರ್ಪನ್ನ ನೀಡಿದೆ. ಈ ತೀರ್ಪಿನಲ್ಲಿ ಮೂರು ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆ ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಒಂದ್ ವೇಳೆ ದಂಡ ಕಟ್ಟೋದಕ್ಕೆ ವಿಫಲರಾದ್ರೆ ಆರು ತಿಂಗಳು ಸಾದಾ ಕಾರಾವಾಸ ಶಿಕ್ಷೆ ವಿಧಿಸಿ ಆದೇಶವನ್ನ ಹೊರಡಿಸಿದೆ.